ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ನಮ್ಮ ಧ್ವನಿಯನ್ನ, ನಮ್ಮ ಆಚಾರ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ಎಲ್ಲರೂ ಕೂಡ ಸಂವಿಧಾನದಲ್ಲಿ ಹಕ್ಕನ್ನ ಕೊಟ್ಟಿದ್ದಾರೆ. ಇವತ್ತು ನಾವಿಲ್ಲಿ ಸೇರಿದ್ದೇವೆ, ಸಾಂಕೇತಿಕವಾಗಿ ಇಲ್ಲಿ ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ಸೇರಿದ್ದೇವೆ. ಇಡೀ ದೇಶದಲ್ಲಿ 22ನೇ ತಾರೀಕು ನಿನ್ನೆ ಸಾಯಂಕಾಲ 3 ಗಂಟೆ ಮಾಡಬೇಕು ಅನ್ನೋದು ಒಂದು ಸಂದೇಶ ನನಗೆ 12 ಗಂಟೆ ರಾತ್ರಿಗೆ ಬಂತು. ಆದರೆ ನಾನು ನಿನ್ನೆ ಪ್ರಚಾರ ನಮಗೆ ನಾವು ಮಾಡೋಂಥ ಕಾರ್ಯಕ್ರಮಕ್ಕೆ ಪ್ರಚಾರ ಸಿಕ್ಕುದಿಲ್ಲ ಅಂತೇಳಿ ಇವತ್ತಿಗೆ ಇಟ್ಕೊಂಡಿದ್ದೆ. ಆಮೇಲೆ ರಾಮಲಿಂಗಾರೆಡ್ಡಿ ಅವರು ಇಲ್ಲ 11ಕ್ಕೆ ಮಾಡೋಣ, 3 ಬೇಡ ಅಂತೇಳಿ ಕೊನೆಗೆ ಸಲಹೆ ಮೇಲೆ ಈಗ ಮಾಡಿದ್ದೀವಿ. ತಾವೆಲ್ಲ ಬಹಳ ತುರ್ತಾಗಿ ಇಷ್ಟು ದೊಡ್ಡ ಸಂಘಟನೆಯನ್ನು ಮಾಡಿದಕ್ಕೆ ಜಿಲ್ಲಾ congress ಅಧ್ಯಕ್ಷಗಳಿಗೆ, ಬ್ಲಾಕ್ ಅಧ್ಯಕ್ಷಗಳಿಗೆ, ನಾಯಕರುಗಳಿಗೆ congress ಪಕ್ಷದ ಅಧ್ಯಕ್ಷನಾಗಿ ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಭಾರತ್ ಜೋಡೋ ಯಾತ್ರೆಗೆ ಎರಡನೇ ಹಂತದ ಯಾತ್ರೆ, ಈ ದೇಶದ ನ್ಯಾಯಕ್ಕೋಸ್ಕರ ನಾವು ಯಾತ್ರೆಯನ್ನ ರಾಹುಲ್ ಗಾಂಧಿ ಅವರು ಕೈಗೊಂಡಿದ್ದಾರೆ. ಅವರೇನು ಅವರಲ್ಲಿರಂತ ಒಂದು ಬದ್ಧತೆ congress ಪಕ್ಷದ ಇತಿಹಾಸ. congress, ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, congress ಶಕ್ತಿ ಈ ದೇಶದ ಶಕ್ತಿ, congress ಇತಿಹಾಸ ಈ ದೇಶದ ಇತಿಹಾಸ. ಯಾವಾಗೇ ಆಗಲಿ congress ಪಕ್ಷ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅನ್ನೋ ಒಂದು ಮಾತನ್ನ ಅನೇಕ ಸಂದರ್ಭದಲ್ಲಿ ನಾನು ಬಳಸಿದ್ದೇನೆ. ಇವತ್ತು ಹಿಂದೆ ಮಹಾತ್ಮ ಗಾಂಧೀಜಿಯವರು ದಂಡಿನ ಯಾತ್ರೆಯನ್ನ ಮಾಡಿ ಈ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಇತಿಹಾಸ. ಬೆಳಗಾವಿಯ 24ನೇ ತಾರೀಕು, 24ನೇ ಏನು ಆ ತಾರೀಕಿತ್ತು congress ಸಮಾವೇಶ. ಆ ಸಮಾವೇಶ 24ನೇ ವಯಸ್ಸು, 24ನೇ ಇಸ್ವಿಯಲ್ಲಿ ಸಮಾವೇಶ. ಆ ಅಧ್ಯಕ್ಷ ಸ್ಥಾನವನ್ನ ಬೆಳಗಾವಿಯಲ್ಲಿ ವಹಿಸಿಕೊಂಡು ಅಲ್ಲಿಂದ ಒಂದು ಈ ದೇಶದ ಸ್ವಾತಂತ್ರ್ಯಕ್ಕೆ ಹೊಸ ರೂಪವನ್ನು ತಂದುಕೊಟ್ಟು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲ ಅಧಿಕಾರವನ್ನ ಹಂಚಿಕೊಂಡಿದ್ದೇವೆ. ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ನಾಯಕರಾಗಿದ್ದೇವೆ. ನೀವೆಲ್ಲ ಪಂಚಾಯತಿಯಲ್ಲಿ ನಾಯಕರಾಗಿದ್ದೀರಿ, ಸೊಸೈಟಿಯಲ್ಲಿ ನಾಯಕರಾಗಿದ್ದೀರಿ, ಪಾರ್ಲಿಮೆಂಟಲ್ಲಿ ನಾಯಕರಾಗಿದ್ದಾರೆ, MLAಗಳಾಗಿದ್ದೀರಿ, ನಾವೆಲ್ಲ ಆಗಿದ್ದೇವೆ. ಪ್ರಜಾಪ್ರಭುತ್ವದ ಫಲ, ಸಂವಿಧಾನದ ಹಕ್ಕು ಇವತ್ತು ನಮ್ಗೆಲ್ಲ ಇವತ್ತು ಇದನ್ನ ಮೂಡಿಸಿದೆ.